ನಮಸ್ಕಾರ ವೀಕ್ಷಕರೇ, ಕರುನಾಡ ಲೈಬ್ರರಿಗೆ ಪ್ರೀತಿಯ ಸ್ವಾಗತ. ಇವತ್ತು ಹೊಸ ಕಥೆಯ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಒಮ್ಮೆ ಒಬ್ಬ ದಾರಿ ಹೋಕ ತುಂಬ ದುಡಿದು ಮಧ್ಯಾಹ್ನದ ಹೊತ್ತಿಗೆ ನಡ್ಕೊಂಡು ಹೋಗ್ತಾ ಇದ್ದ. ಪಾಪ ಅವನಿಗೆ ತುಂಬ ಸುಸ್ತಾಗಿತ್ತು, ಬಿಸಿಲು ಬೇರೆ ನೆತ್ತಿಯಲ್ಲಿತ್ತು. ಅವನಿಗೆ ದೂರದಲ್ಲೊಂದು ಮರ ಕಾಣಿಸ್ತು. ಅಲ್ಲಿಗೆ ಹೋಗಿ ವಿಶ್ರಾಂತಿ ಪಡೆಯೋದಕ್ಕೆ ಹೋದ. ಅಲ್ಲಿ ಕೂತದ್ದಷ್ಟೇ ಗೊತ್ತು, ಪಾಪ ಅವನ ದಣಿವಿಗೆ ನಿದ್ರೆ ಬಂದೇ ಬಿಡ್ತು. ಕೆಲವು ಗಂಟೆಗಳ ನಂತರ ಅವನು ಎಚ್ಚರಗೊಳ್ತಾನೆ. ಎದ್ದಾಗ, ಹೋ, ನಾನು ತುಂಬ ಆರಾಮಾಗಿದ್ದೇನೆ, ನನ್ನ ಆಯಾಸ ಎಲ್ಲ ಹೋಗಿದೆ, ಓ ನನಗೆ ಜೋರು ಹಸಿವಾಗ್ತಿದೆ ಅಂದ್ಕೊಂಡ. ಅವನಿಗೆ ನಿಜವಾಗ್ಲೂ ಜೋರು ಹಸಿವಾಗ್ತಿತ್ತು. ಅವನ ಆ ಕ್ಷಣಕ್ಕೆ ಆ ಹಸಿವಿಗೆ ಅವನಿಗೆ ಅವನು ತಿನ್ನದ್ದೆಲ್ಲ ಆಹಾರಗಳು, ರುಚಿ ರುಚಿಯಾದ ಆಹಾರಗಳು ಅವನ ಕಣ್ಣು ಮುಂದೆ ಬಂದವು. ಅಂದರೆ ಅವನಿಗೆ ನೆನಪಾಯಿತು, ಆಸೆಯಾಯಿತು. ವಿಚಿತ್ರ ಅಂದರೆ ಅಷ್ಟೊತ್ತಿಗಾಗಲೇ ಅವನು ಏನೆಲ್ಲ ನೆನೆದನೋ ಅದೆಲ್ಲ ಆಹಾರ ಅವನ ಮುಂದೆ ಬಂದು ನಿಲ್ತು. ತುಂಬ ಹಸಿವಾದವರು ತುಂಬ ಪ್ರಶ್ನೆ ಮಾಡೋದಿಲ್ಲ. ಇವನು ಹಾಗೆ ಅದನ್ನು ತಕೊಂಡು ತಿಂದ್ಬಿಟ್ಟ. ಎಲ್ಲವೂ ಖಾಲಿ ಆಗ್ತಾ ಬಂತು, ಹೊಟ್ಟೆ ತುಂಬಿತು. ಏನಾದರೂ ಕುಡಿಬೇಕು ಅನ್ನಿಸ್ತು. ತನಗಿಷ್ಟವಾದ ಎಲ್ಲ ಪಾನೀಯಗಳು ಅವನಿಗೆ ಯೋಚನೆಗೆ ಬಂತು. ವಿಚಿತ್ರ ಅಂದರೆ ಈಗಲೂ ಕೂಡ ಅವನು ಏನೆಲ್ಲ ನೆನೆದನೋ ಅದೆಲ್ಲ ಪಾನೀಯಗಳು ಅವನ ಮುಂದಿದ್ವು. ಈ ಕುಡಿಯೋರು ಕೂಡ ಅವ್ರಿಗೆ ಬೇಕಾದದ್ದು ಮುಂದಿದ್ದಾಗ ಆ ಕ್ಷಣಕ್ಕೆ ಅವರು ಪ್ರಶ್ನೆ ಕೇಳೋದೇ ಇಲ್ಲ. ಕುಡಿದು ಬಿಟ್ಟ ಇವನು ಕೂಡ. ಕುಡಿದದ್ದೆಲ್ಲ ಆಯಿತು, ತಿಂದದ್ದೂ ಆಯಿತು. ಈಗ ಅವನಿಗೆ ಯೋಚನೆ ಬರ್ಲಿಕ್ಕೆ ಶುರುವಾಯಿತು, ಹೆದರಿಕೆ ಆಗ್ಲಿಕ್ಕೆ ಶುರುವಾಯಿತು. ಓ, ಇದೆಲ್ಲ ಹೇಗಾಯಿತು, ಇಲ್ಲೇನೋ ಭೂತ ಪಿಶಾಚಿ ಪ್ರೇತ ಏನೋ ಇರಬೇಕು ಅಂತ ಅಂದ್ಕೊಂಡ. ಅವನ ಮನಸ್ಸಲ್ಲಿ ಏನೆಲ್ಲ ವಿಕಾರಗಳು ಬಂತೋ ಅವೆಲ್ಲ ಅವನ ಮುಂದೆ ಬಂದು ನಿಲ್ತು. ಅವನು ಆ ಕ್ಷಣಕ್ಕೆ ಅಂದ್ಕೊಂಡ, ಹೋ, ಇವುಗಳು ನನ್ನನ್ನು ಹಿಂಸಿಸ್ತವೆ ಅಂತ. ಅವುಗಳು ಬಂದು ಅವನನ್ನು ಹಿಂಸಿಸೋದಕ್ಕೆ ಶುರು ಮಾಡಿದ್ವು. ವಿಚಿತ್ರ ಅಂದರೆ ಅವನು ಆ ಹಿಂಸಿಸ್ತಿದ್ದಾಗ ಅಂದ್ಕೊಂಡ, ಓ, ಇವುಗಳು ನನ್ನನ್ನು ಸಾಯಿಸಿ ಬಿಡ್ತವೆ ಅಂತ. ಮತ್ತು ಅವ ಸತ್ತೇ ಹೋದ. ವಿಚಿತ್ರ ಅಂದರೆ ಯಾಕೆ ಹೀಗೆಲ್ಲ ಆಯಿತು ಅಂದರೆ, ಅವನಿದ್ದದ್ದು ಕಲ್ಪವೃಕ್ಷದ ಕೆಳಗೆ. ಅಂದರೆ ಅವನು ನೆನೆದದ್ದನ್ನು ಬೇಡಿದ್ದನ್ನು ಕೊಡುವಂತಹ ಕಲ್ಪವೃಕ್ಷದ ಕೆಳಗೆ ಅವನು ವಿಶ್ರಾಂತಿ ಪಡೆದಿದ್ದ. ಅವನು ಹಸಿವಾಗ್ತಿತ್ತು, ಆಹಾರ ಕೇಳ್ದ, ಅವನು ಕೇಳಿದ್ದೆಲ್ಲ ಬಂತು. ಅವನು ಪಾನೀಯ ಕೇಳ್ದ, ಕೇಳಿದ್ದೆಲ್ಲ ಪಾನೀಯಗಳು ಅವನಿಗೆ ಬಂತು. ಆನಂತರ ಅವನು ಅಂದ್ಕೊಂಡ, ಏನೋ ವಿಕಾರವಾದ ಶಕ್ತಿಗಳಿದ್ದಾವೆ ಅಂದ್ಕೊಂಡ. ಅವುಗಳೆಲ್ಲ ಅವನ ಮುಂದೆ ಬಂತು. ಅವನು ಹೆದರ್ದ. ಅವುಗಳು ನನ್ನನ್ನು ಹಿಂಸಿಸ್ತವೆ ಅಂದ್ಕೊಂಡ. ಅವುಗಳು ಹಿಂಸಿಸೋದಕ್ಕೆ ಶುರು ಮಾಡಿದ್ವು. ನನ್ನನ್ನು ಕೊಂದೇ ಬಿಟ್ವು ಅಂದ್ಕೊಂಡ. ಅವನು ಸತ್ತೇ ಹೋದ. ವಿಚಿತ್ರ ಅಂದರೆ ಇದು ಅವನೇ ಎಲ್ಲ ಕೇಳಿ ಪಡೆದದ್ದು. ಇಲ್ಲಿ ಕಲ್ಪವೃಕ್ಷ ಅಂದರೆ ನಮ್ಮ ಮನಸ್ಸು. ನಾವು ಅವುಗಳನ್ನು ಒಂದು ವಿಷಯದ ಮೇಲೆ ಕೇಂದ್ರೀಕರಿಸಿದ್ರೆ, ನಾವು ಒಂದು ವಿಚಾರವನ್ನು, ನಾವು ಒಂದು ಗುರಿಯನ್ನು ಛಲ ಬಿಡದೆ ನಿಶ್ಚಲವಾಗಿದ್ದರೆ ಆ ಗುರಿಯನ್ನು ಒಂದಲ್ಲ ಒಂದು ದಿನ ಸಾಧಿಸ್ತೇವೆ. ಆದರೆ ಸಾಧಿಸೋ ಮುನ್ನ ನಾವು ಹೋಗೋ ದಾರಿಗಳಲ್ಲಿ ಸಾವಿರ ಆಕರ್ಷಣೆಗಳಿರ್ತವೆ. ಅವುಗಳಿಂದ ಮುಕ್ತರಾಗಿ ನಾವು ಯಾವಾಗ ನಮ್ಮ ಗುರಿಯ ಕಡೆ ಗಮನ ಕೊಡ್ತೇವೋ ಆವಾಗ ನಾವು ಅಂದ್ಕೊಂಡದ್ದು ಹಾಗೇ ಆಗುತ್ತೆ. ಯದ್ಭಾವಂ ತದ್ಭವತಿ ಅಂತಾರೆ. ಅಂದರೆ ಯಾವುದನ್ನು ನಾವು ಅಂದ್ಕೋತೇವೋ, ದೃಢವಾಗಿ ಅಂದ್ಕೋತೇವೋ ಅವುಗಳು ಹಾಗೇ ಆಗುತ್ತಂತೆ. ಕೆಲವು ಮುಗ್ಧರನ್ನು ನೀವು ನೋಡಿರ್ಬೋದು. ಅವರು ನನ್ನ ದೇವರಿಂದ, ಅವರು ಒಬ್ಬನೇ ದೇವನನ್ನು ನಂಬಿರ್ತಾರೆ. ಅವನು ನನಗೆ ಇದನ್ನು ಮಾಡೇ ಮಾಡ್ತಾನೆ ಅಂದ್ಕೋತಾರೆ. ಅವರ ಮುಗ್ಧ ಭಕ್ತಿಗೆ ಅವ್ರು ನೆನೆದದ್ದು ಯಾವುದೋ ಒಂದು ರೂಪದಿಂದ ಹಾಗೇ ಆಗುತ್ತೆ. ವಿಚಿತ್ರ ಅಂದರೆ ಅಂಥವರು ತುಂಬ ದೊಡ್ಡ ಆಸೆಗಳನ್ನು ಇಟ್ಕೊಂಡಿರೋದಿಲ್ಲ, ಸಣ್ಣ ಪುಟ್ಟ ಆಸೆಗಳನ್ನು ಇಟ್ಕೊಂಡಿರ್ತಾರೆ. ಆ ಆಸೆ ಯಾವುದೋ ರೂಪದಿಂದ ಅವರು ದೃಢವಾಗಿ ನಂಬಿದ ಶಕ್ತಿಯ ರೂಪವೇ ಆಗಿ ಅವ್ರ ಮುಂದೆ ಬಂದು ಅದು ಈಡೇರುತ್ತೆ. ಆದರೆ ಯೋಚನೆ ಮಾಡಬೇಕು, ನಾವು ಬಯಸಿದ್ವಿ ಎಂಥದ್ದು ಅಂತ. ಇದನ್ನು ಅರಿಯೋಣ, ಅರಿತು ಬಾಳೋಣ. ಅರಿವೇ ಗುರು, ಗುರುವೇ ದೇವರು. ನಮಸ್ಕಾರ.